ಭಾಗವಹಿಸಿದಂತ ಎಲ್ಲ ನನ್ನ ವೃತ್ತಿ ಬಾಂಧವರಿಗೆ ಮಧ್ಯಾಹ್ನದ ನಮಸ್ಕಾರಗಳು. ಇಂದು ನಮ್ಮ ಸಂಪನ್ಮೂಲ ವ್ಯಕ್ತಿಗಳಾದಂತ ಶ್ರೀಮತಿ ರೇಣುಕಾ ಮೇಡಮ್ ಅವರು 5 ತಂಡಗಳಿಗೆ ಒಂದೊಂದು ಚಟುವಟಿಕೆಗಳನ್ನು ನೀಡಿದ್ದಾರೆ. ಆ ಚಟುವಟಿಕೆಯಲ್ಲಿ ನಮ್ಮ ತಂಡಕ್ಕೆ ಬಂದಂತ ಒಂದು ಚಟುವಟಿಕೆ ಶಾಲೆಯಲ್ಲಿ ಮಕ್ಕಳ ಸ್ನೇಹಮಯ ವಾತಾವರಣ ನಿರ್ಮಾಣ ಮಾಡುವುದು ಹೇಗೆ ಅಂತಕ್ಕಂಥ ಒಂದು ಚಟುವಟಿಕೆ. ಈ ಒಂದು ಚಟುವಟಿಕೆಯ ಬಗ್ಗೆ ನಮ್ಮ ತುಂಗಭದ್ರಾ ತಂಡದ ಎಲ್ಲಾ ಸದಸ್ಯರು ಇಲ್ಲಿಯವರೆಗೆ ಕುಳಿತುಕೊಂಡು ಬಹಳ ಗಂಭೀರವಾಗಿ ಚರ್ಚೆ ಮಾಡಿ ಕೆಲವೊಂದು ಪಾಯಿಂಟ್ಸ್ಗಳನ್ನು ನಾವು ಮಾಡಿ ತಮ್ಮ ಮುಂದೆ ಮಂಡಿಸ್ತಾ ಇದ್ದೀವಿ. ದಯವಿಟ್ಟು ಆಲಿಸ್ರಿ. ಆನಂತರ ತಮಗೆ ಏನಾದರೂ ಸಲಹೆ ಸೂಚನೆ ಕೊಡೋದಿದ್ರೆ ಆಮೇಲೆ ಕೊಡ್ಬೋದು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳುತ್ತಾ, ಮೊದಲನೇದಾಗಿ ಸಕಾರಾತ್ಮಕ ಸಂಬಂಧಗಳನ್ನು ನಿರ್ಮಿಸುವುದು. ಶಾಲೆಯಲ್ಲಿ ನಾವು ಸ್ನೇಹಮಯ ವಾತಾವರಣ ನಿರ್ಮಾಣ ಮಾಡಬೇಕಾದ್ರೆ ಮುಖ್ಯವಾಗಿ ಅಲ್ಲಿ ಒಂದು ಪಾಸಿಟಿವ್ ಒಂದು ಕ್ರಿಯೇಟ್ ಮಾಡಬೇಕಾಗ್ತದೆ. ಸಕಾರಾತ್ಮಕ ಸಂಬಂಧಗಳು, ಪಾಸಿಟಿವ್. ಯಾವುದೇ ಒಂದು ಮಗುವಿನಲ್ಲಿ ನೆಗೆಟಿವ್ ಭಾವನೆ ಮೂಡಲಾರ್ದಾಗ ಅದರಲ್ಲಿ ಕೆಲವೊಂದು ಪಾಯಿಂಟ್ಸ್ ಬರ್ತಾವ ನೋಡಿ. ಪ್ರತಿ ಮಗುವಿಗೆ ಪ್ರತ್ಯೇಕ ಗಮನ ಕೊಡುವುದು. ಯಾವುದೇ ಒಂದು ಮಗುವಿಗೆ, ಕೆಲವೊಂದು ಮಕ್ಕಳ ಕಲಿಕೆಯಲ್ಲಿ ಹಿಂದುಳಿತಾರ, ಅಂತ ಮಕ್ಕಳಿಗೆ ನಾವು ಎಲ್ಲಾ ಈ ಕಲಿಕೆಯಲ್ಲಿ ಮುಂದುವರೆದಂತ ಮಕ್ಕಳ ಜೊತೆ ನಾವು ಹೋಲಿಸ್ಕೊಂಡು ನಾವು ಪಾಠ ಮಾಡಿದಾಗ ಆ ಮಗುವಿಗೆ ನಾವು ಕೇರ್ ಮಾಡೋದಂಗ ಆಗ್ತದೆ, ಆ ಮಗುವಿಗೆ ಸ್ವಲ್ಪ ನಿರ್ಲಕ್ಷ್ಯ ಮಾಡ್ದಂಗ ಆಗ್ತದೆ. ಅದಕ್ಕಾಗಿ ಆ ಕಲಿಕೆಯಲ್ಲಿ ಹಿಂದುಳಿದಂತ ನಾವು ಮಕ್ಕಳಿಗಾಗಲಿ ಬೇರೆ ಬೇರೆ ಪ್ರತಿಯೊಬ್ಬ ಮಕ್ಕಳಿಗೆ ಪ್ರತ್ಯೇಕವಾಗಿ ನಾವು ವೈಯಕ್ತಿಕವಾಗಿ ಗಮನ ಕೊಟ್ಟಾಗ ಮಾತ್ರ ಆ ಮಕ್ಕಳು ಒಂದು ಕಲಿಕೆಯಲ್ಲಿ ಮುಂದುವರಿಬಹುದು, ಮುಂದೆ ಒಂದು ಒಳ್ಳೆ ವಾತಾವರಣ ನಿರ್ಮಾಣ ಮಾಡಬಹುದು. ಅದೇ ರೀತಿ ಪೋಷಕರ ಮತ್ತು ಶಿಕ್ಷಕರ ಬಾಂಧವ್ಯ, ಇದು ಬಹಳ ಮುಖ್ಯವಾಗಿ ಈ ಒಂದು ಪಾಯಿಂಟ್ಸ್ ಬಹಳ ಮುಖ್ಯ ಅನಿಸ್ತದೆ. ಯಾಕಂದ್ರ ಈಗಾಗಲೇ ಸರ್ಕಾರ ಕೂಡ ಈ ವರ್ಷ ಪೋಷಕ ಮತ್ತು ಶಿಕ್ಷಕರ ಮಹಾಸಭೆ ಅಂತೇಳಿ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ತಾರೆ. ಅದಕ್ಕೆ ಕಾರಣ ಏನಂದ್ರ ಸರ್ಕಾರಿ ಶಾಲೆಯಲ್ಲಿ ಕಲಿಕೆ, ಮಕ್ಕಳ ಕಲಿಕೆ ಆಗ್ಲಕ್ಕ ಮುಖ್ಯವಾದ ಕಾರಣ ಅದು ಕೂಡ ಒಂದಂತ ತಿಳ್ಕೊಂಡು ಆ ಪೋಷಕರು ಈ ಒಂದು ಶಾಲೆಯಲ್ಲಿ ಒಂದು ಮಿಂಗಲಾಗಿ ಭಾಗವಹಿಸಿ ಶಿಕ್ಷಕರ ಜೊತೆ ಸ್ವಲ್ಪ ಸಹಕಾರ ಮಾಡಿದ್ರಂದ್ರ ಆ ಒಂದು ಕಲಿಕೆ, ಮಕ್ಕಳ ಕಲಿಕೆ ಹೆಚ್ಚಿಸಬಹುದು ಅಂತಕ್ಕಂಥ ಉದ್ದೇಶದಿಂದ ಆ ಒಂದು ಮಹಾಸಭೆ ಹಮ್ಮಿಕೊಳ್ತು. ಈ ಒಂದು ನಾವು ಕೂಡ ಶಿಕ್ಷಕರಾದಂತವ್ರು, ನಾ ಶಿಕ್ಷಕ, ಪಾಲಕರೆಲ್ಲ ಅವ್ರು ಓದಲ್ಲ, ಅವ್ರು ಓದು ಬರ ಇಲ್ದವ್ರು, ಅವ್ರಿಗೇನ್ ಗೊತ್ತಿಲ್ಲ, ನಾನ್ ಹೇಳಿದ್ದೆ ಸರಿ ಅಂತಕ್ಕಂಥ ಮನೋಭಾವವನ್ನು ಬಿಟ್ಕೊಟ್ಟು ಆ ಬಂದಂತ ಪಾಲಕರಲ್ಲಿ ನಾವು ಪ್ರೀತಿಯಿಂದ ನೋಡ್ಕೊಳ್ಬೇಕು. ಆ ಮಕ್ಕಳ ಬಗ್ಗೆ, ಮಕ್ಕಳ ಶಿಕ್ಷಣದ ಪ್ರಗತಿ ಬಗ್ಗೆ, ಅವ್ರ ಕಲಿಕೆಯಲ್ಲಿ ಆಗ್ತಕ್ಕಂಥ ಪ್ರಗತಿ ಬಗ್ಗೆ, ಯಾವುದೇ ಒಂದು ಅವರೊಂದು ಮಕ್ಕಳು ಯಾವ ತರ ಆಕ್ಟಿವಿಟಿ ಮಾಡ್ತಾರ, ವರ್ಕ್ ಮಾಡತ್ತಾರ ಇಲ್ಲ, ಮನೆಯಲ್ಲಿ ಹೋಮ್ವರ್ಕ್ ಮಾಡ್ತಾ ಇದ್ದಾರ ಇಲ್ಲ, ಕ್ಲಾಸ್ನಲ್ಲಿ ಆಗ್ತಕ್ಕಂಥ ಚಟುವಟಿಕೆಗಳು ಡಿಸ್ಕಸ್ ಮಾಡಿ ಕೆಲವೊಂದು ಅವ್ರ ಜೊತೆ ಸಲಹೆ ನೀಡಿ ಅವ್ರ ಜೊತೆ ಒಳ್ಳೆ ಇಟ್ಕೊಂಡು ಒಂದು ಕೂಡ ನಮ್ಮ ಒಂದು ಶಾಲೆಯ ವಾತಾವರಣ ಉತ್ತಮ ಸ್ನೇಹ ವಾತಾವರಣ ನಿರ್ಮಿಸಬಹುದು ಅಂತಕ್ಕಂಥ ಒಂದು ಅಂಶ. ಅದೇ ರೀತಿಯಾಗಿ ಭಾವನಾತ್ಮಕ ಬೆಂಬಲ. ಶಾಲೆಯಲ್ಲಿ ಹೆಚ್ಚಾನೆಚ್ಚಾಗಿ ನಾವು ತರಗತಿ ಕೋಣೆಯಲ್ಲಿ ನಾವು ಪಾಠ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಹೇಳಿದ್ದೇ ಸರಿ ಅಂತಕ್ಕಂಥ ಮನೋಭಾವ ಬಿಟ್ಕೊಟ್ಟು ಆ ಮಗು ಏನ್ ಕೇಳ್ತದ ಮೊದಲ ಮಗುವಿಗೆ ನಾವು ಪ್ರಶ್ನೆ ಮಾಡಕ್ ಬಿಡ್ಬೇಕು. ಯಾವುದೇ ಒಂದು ಮಗು ಡೌಟ್ ಕೇಳ್ತಕ್ಕಂಥ ಸಂದರ್ಭ, ಏ ಸುಮ್ಮನೆ ನಿನಗೆ ಗೊತ್ತಿರ್ತದ, ಇದೇ ಇದೇ ಕರೆಕ್ಟ್ ಅಂತಕ್ಕಂಥ ಮನೋಭಾವ ಬಿಟ್ಟು ಮಗು ಏನ್ ಕೇಳ್ತದ ಅದು ಬಹಳ ಪ್ರೀತಿಯಿಂದ ಆ ಮಗುವಿನ ಒಂದು ಸಂಶಯ, ಅವನಲ್ಲಿರ್ತಕ್ಕಂಥ ಡೌಟ್ಸ್ ನಾವು ಕೇಳ್ಕೊಂಡು ಪ್ರೀತಿಯಿಂದ ಕೇಳ್ಕೊಂಡು ಅದಕ್ಕ ಒಳ್ಳೆಯ ಪರಿಹಾರ ನೀಡಿದ್ರೆ ಮಾತ್ರ ನಾವು ಒಂದು ಒಳ್ಳೆಯ ಸ್ನೇಹಮಯ ವಾತಾವರಣ ನಿರ್ಮಾಣ ಮಾಡೋದು ಅಂತಕ್ಕಂಥ ಒಂದು ಅಂಶ. ಅದೇ ರೀತಿಯಾಗಿ ಸುರಕ್ಷಿತ ಮತ್ತು ಆರೋಗ್ಯಕರ ಪರಿಸರ, ಇದ್ರ ಬಗ್ಗೆ ನಮ್ಮ ವೃತ್ತಿ ಒಂದು ಸ್ನೇಹಿತರು ಇದ್ರ ಬಗ್ಗೆ ಒಂದು ವಿವರಣೆ ನೀಡ್ತಾರೆ.
ಎರಡನೇ ಮುಖ್ಯ ಅಂಶ ಏನಪ್ಪಾ ಅಂತಂದ್ರೆ ಸುರಕ್ಷಿತ ಮತ್ತು ಆರೋಗ್ಯಕರ ಪರಿಸರ. ನಮ್ಮ ಶಾಲೆಯಲ್ಲಿ ಇರೋದು ಮೂರು ಜನ ಇರ್ತಾರೆ. ಒಬ್ಬರು ಶಿಕ್ಷಕರು ಅಂದ್ರೆ ಸಾರಿ, ಮಗುವಿನ ನಾವು ಸರ್ವಾಂಗೀಣ ಬೆಳವಣಿಗೆ ಮಾಡಿದ್ರೆ ಮೂರು ಜನರ ಪಾತ್ರ ಬಹಳ ಮುಖ್ಯ. ಶಿಕ್ಷಕ, ಮಗು ಮತ್ತು ಪಾಲಕರು. ಸೊ ನಾವು ಇಲ್ಲಿ ಸುರಕ್ಷಿತ ಮಗುವಿಗೆ ನಾವು ಸುರಕ್ಷತೆ ನೀಡಬೇಕಂದ್ರೆ ನಾವು ಮೂರು ಜನರ ಸಹಯೋಗ ಇದ್ದಾಗ ಮಾತ್ರ ಮಗುವಿಗೆ ನಾವು ಉತ್ತಮ ಗುಣಮಟ್ಟದ ಸುರಕ್ಷತೆಯನ್ನು ನಾವು ಕೊಡ್ಬೋದು. ಆರೋಗ್ಯಕರ ಒಂದು ಪರಿಸರವನ್ನು ಶಾಲೆಯಲ್ಲಿ ನಿರ್ಮಾಣ ಮಾಡಬೇಕು. ಮೂವರದು ಬಾಂಡಿಂಗ್ ಚೆನ್ನಾಗಿರ್ಬೇಕು, ಅಂದಾಗ ಸಾಧ್ಯ. ದೈಹಿಕ ನಾವು ಮಗುವಿಗೆ ಯಾವುದೇ ದೈಹಿಕ, ಮಾನಸಿಕ ಮತ್ತು ಬೈಗಳಾಗಲಿ ಆ ಥರ ಶಾಲೆಯಲ್ಲಿ ಆಗದ ಹಾಗೆ ಹೋಗಬೇಕು. ಮತ್ತು ನಾವು ಮಕ್ಕಳ ಜೊತೆ ಬಹಳ ನಯ ವಿನಯದಿಂದ ಮೃದುವಾಗಿ ಮಾತಾಡಬೇಕು. ಮೃದುವಾಗಿ ಮಾತನಾಡೋದ್ರಿಂದ ಏನಾಗ್ತದೆ, ನಮ್ಗೆ ಒಳ್ಳೆಯ ರೀತಿ ಸಂಬಂಧ ಇರ್ತದೆ ಮತ್ತು ಅವ್ರಿಗೆ ಕಾನ್ಫಿಡೆನ್ಸ್, ತಮ್ಮಲ್ಲಿರ್ತಕ್ಕಂಥ ಡೌಟ್ ಮಗು ಸುಲಭವಾಗಿ ಸಂಕೋಚ ಮನೋಭಾವನೆ ಇಲ್ಲದೆ ಕೇಳ್ಬೋದು ಮಗುವಿಗೆ. ಮಕ್ಕಳಲ್ಲಿ ಏನಾದ್ರೆ ಅಸುರಕ್ಷಿತವಾಗಿ ವಾತಾವರಣ ಮಕ್ಕಳಲ್ಲಿ ಶಾಲೆಯಲ್ಲಿ ಕಂಡುಬಂದ್ರೆ ಅವ್ರು ನೇರವಾಗಿ ಯಾವ ಸಂಕೋಚ ಮನೋಭಾವನೆ ಇಲ್ಲದೆ ಮಹಿಳಾ ಶಿಕ್ಷಕರೇ ಆಗಲಿ ಅಥವಾ ಸಹ ಶಿಕ್ಷಕರಿಗೆ ಅವರಿಗೂ ಸುಲಭವಾಗಿ ಬಂದು ಅವರು ಕಾಂಟ್ಯಾಕ್ಟ್ ಮಾಡಿ ತಮ್ಮ ಸಮಸ್ಯೆಗಳನ್ನು ತಿಳಿಸಿದಾಗ ಅವರಿಗೆ ನಾವು ಶಾಲೆಯಲ್ಲಿ ಸುರಕ್ಷಿತವಾದ ವಾತಾವರಣ ನಾವು ಅವರಿಗೆ ರಕ್ಷಣೆಯನ್ನು ಒದಗಿಸಬಹುದು ಅಂತ ಹೇಳಿ ಹೇಳ್ಬೋದು. ದೈಹಿಕ ಸುರಕ್ಷತೆ ಮತ್ತು ಶಿಸ್ತು ಮತ್ತು ನೀತಿಗಳು. ಶಾಲೆಯಲ್ಲಿ ಒಂದು ಶಿಸ್ತುಗಳು ಇರಬೇಕು. ಶಿಸ್ತುಗಳಿದ್ದಾಗ ಮಾತ್ರ ಅದು ಒಂದು ಉತ್ತಮ ಗುಣಮಟ್ಟದ ಮಕ್ಕಳಲ್ಲಿ ಒಂದು ಶಿಸ್ತೇ ಒಂದು ಶಿಕ್ಷಣ ಅಂತ ಹೇಳ್ತೇವೆ. ಆ ಶಿಸ್ತ ಮಕ್ಕಳಲ್ಲಿ ಮೂಡಿಸ್ಬೇಕಾದ್ರೆ ಕೆಲವೊಂದು ನಿಯಮಗಳನ್ನು ನಾವು ಶಾಲೆ ಅಳವಡಿಸ್ಕೋಬೇಕು. ಮಗುವಿಗೆ ಏನಾದ್ರೂ ಡೌಟ್ ಇತ್ತಪ್ಪ, ಏನಾದ್ರು ಮನೋಭಾವನೆ ಅವ್ರಿಗೆ ಕಾಣ್ತಪ್ಪ ಅಂತಂದ್ರೆ ಒಂದು ಚಿಟ್ಟಿ ಮೇಲೆ ಕಂಪ್ಲೇಂಟ್ ಬಾಕ್ಸ್ ನಾಗ ಹಾಕ್ಬೇಕು. ಹಾಕಂದ್ರೆ ಆ ತರ ಒಂದು ಕಂಪ್ಲೇಂಟ್ ಬಾಕ್ಸ್ ಅನ್ನ ರಿಜಿಸ್ಟರ್ ಮಾಡಿ ಮಗುವಿಗೆ ಶಿಕ್ಷಕರಿಗೆ ಬಂದು ನಾನು ಇಂಥ ಸಮಸ್ಯೆಗಳನ್ನ ಎದುರಿಸ್ತೀನಿ ಅಂತ ಹೇಳೋಕ ಸಂಕೋಚ ಆದ್ರೆ ಆ ಕಂಪ್ಲೇಂಟ್ ಬಾಕ್ಸ್ ಆ ಮಗು ಆ ಚಿಟ್ಟಿಯಲ್ಲಿ ಬಂದು ಇಂಥ ವ್ಯಕ್ತಿ ಇಂಥ ನನಗೆ ಈ ತರ ಮಿಸ್ಬಿಹೇವ್ ಮಾಡಿದ್ದಾರೆ, ಗುಡ್ ಟಚ್ ಬ್ಯಾಡ್ ಅದನ್ನ ಮಕ್ಕಳಿಗೆ ನಾವು ಮೂಡಿಸಿದಾಗ ಇಂಥ ಬ್ಯಾಡ್ ಟಚ್ ನಾನು ಫೀಲ್ ಮಾಡಿದೀನಿ, ಇಂಥವ್ರು ಮಾಡಿದ್ದಾರೆ ಅಂತ ಆ ಕಂಪ್ಲೇಂಟ್ ಬಾಕ್ಸ್ ಹಾಕಿದಾಗ ಆ ಮಗುವಿಗೆ ಮಗುವಿನ ಹೆಸರು ಬಯಲಾಗೋಂಗಿಲ್ಲ, ಸಮಸ್ಯೆಗೆ ಪರಿಹಾರನು ಬಹುದು ಅಂತ ಹೇಳಿ ಮತ್ತು ಈ ತರ ಶಿಸ್ತು ಮತ್ತು ನೀತಿಗಳನ್ನು ಅಳವಡಿಸ್ಕೊಂಡಾಗ ನಾವು ಮಕ್ಕಳಿಗೆ ಸುರಕ್ಷಿತ ಮತ್ತು ಆರೋಗ್ಯಕರ ಪರಿಸರವನ್ನು ಕೊಡ್ಬೋದು ಅಂತ ಹೇಳ್ಬೋದು. ನೆಕ್ಸ್ಟ್ ಮುಂದಿದ್ದು ಮಾನಸಿಕ ಆರೋಗ್ಯ. ಮಕ್ಕಳಿಗೆ ಮಾನಸಿಕವಾಗಿ ಯಾವಾಗ ಸದೃಢರಾಗ್ತಾರಪ್ಪ ಅಂತಂದ್ರೆ ಅವರಲ್ಲಿ ಸುತ್ತಮುತ್ತಲಿನ ವಾತಾವರಣ ಉತ್ತಮವಾಗಿರ್ಬೇಕು. ಅಂದ್ರೆ ಸುತ್ತಮುತ್ತಲಿರ್ತಕ್ಕಂಥ ವ್ಯಕ್ತಿಗಳ ಜೊತೆ, ಗೆಳೆಯರ ಜೊತೆ, ಪೋಷಕರ ಜೊತೆ, ಶಿಕ್ಷಕರ ಜೊತೆ ಉತ್ತಮ ಒಡನಾಟ, ಉತ್ತಮ ಮಾತುಕತೆ ಮತ್ತು ಶಾಲೆಯಲ್ಲಿರ್ತಕ್ಕಂಥ ವಾತಾವರಣ ಚೆನ್ನಾಗಿದ್ದಾಗ ಅವ್ರು ಮಾನಸಿಕವಾಗಿ ಸದೃಢ ಆದ್ರೆ ಅವ್ರ ಕಲಿಕೆ ಉತ್ತಮ ಗುಣಮಟ್ಟ ಇರ್ತದೆ ಮತ್ತು ಸುರಕ್ಷತೆಯಿಂದ ಇರ್ತಾರಂತ ಹೇಳಿ ನಾನು ನೆಕ್ಸ್ಟ್ ಯಾವ್ದಪ್ಪ ಅಂದ್ರೆ ಸಕ್ರಿಯ ಮತ್ತು ಪ್ರೋತ್ಸಾಹ ನಮ್ಮ ಮೇಘ ಸರ್ ಅವರು ಮುಂದುವರ್ಸ್ತಾರೆ.
ಶಾಲೆಯಲ್ಲಿ ಮಕ್ಕಳ ಸ್ನೇಹಮಯ ವಾತಾವರಣ ನಿರ್ಮಾಣ ಮಾಡೋದ್ರಲ್ಲಿ ಸಕ್ರಿಯ ಮತ್ತು ಪ್ರೋತ್ಸಾಹದಾಯಕ ಕಲಿಕೆ ತುಂಬ ಭಾಳ ಇಂಪಾರ್ಟೆನ್ಸ್ ಆಗ್ತದೆ. ಯಾಕಪ್ಪ ಅಂತಂದರೆ ಸಕ್ರಿಯ ಮತ್ತು ಪ್ರೋತ್ಸಾಹ ನಮ್ಗೆ ಒಂದು ನಾವು ಕೆಲಸ ಮಾಡೋದ್ರಲ್ಲಿ ಮತ್ತು ಶಿಕ್ಷಣದಲ್ಲಿ ಅಂತಂದರೆ ಎಕ್ಯುರಸಿ ಮತ್ತು ಪ್ರೋತ್ಸಾಹ. ಎಕ್ಯುರಸಿ ಇಲ್ಲ ಅಂತಂದ್ರೆ ನಾವು ಏನೂ ಸಾಧನೆ ಮಾಡೋಕ್ಕಾಗಲ್ಲ. ಎಕ್ಯುರಸಿ ಅಂತಂದರೆ ಸಕ್ರಿಯ, ಯಾವ ಥರ ಸಕ್ರಿಯವಾಗಿರಬೇಕು ಅಂತಂದರೆ ಮಗು ಯಾವಾಗಲೂ ನಾವು ಏನಾದ್ರು ಹೇಳಿದ್ರು ನಾವು ಎಲ್ಲ ಗೊತ್ತದೆ, ಮಗು ಕಲಿಯೋದು ಅನುಕರಣೆಯನ್ನು ಮಾತ್ರ ಕಲಿಯೋಕೆ ಸಾಧ್ಯ ಇದೆ. ಮಗು ನಾವು ಎಷ್ಟೇ ಸಾರಿ ಬರ್ಕೊಂಡು ಫಸ್ಟ್ ಕಲಿಯೋದೇನು ಅನುಕರಣೆಯಿಂದ. ನಾವು ಇಷ್ಟು ಹಿಂದಿನ ಬರ್ತೀವಿ ಅಂತಂದ್ರೆ ನಾವೀಗ ಮತ್ತು ನಾವು ನಮ್ಮ ಶಿಕ್ಷಣ ನಮ್ಮ ಶಾಲೆಗೆ ಹೋದರೆ ನಮ್ಮ ಟೀಚರ್ಸ್ ಅವರು ಏನು ಅನುಕರಣೆ, ಅವ್ರ ಡ್ರೆಸ್ಸು, ಅವ್ರು ಮಾತಾಡೋ ಶೈಲಿ ಅದನ್ನೇ ಅನುಕರಣೆ ಮಾಡಿ ಅದನ್ನೇ ಈಗ ನಾವು ಅವರನ್ನು ಹೆಸರು ಹೇಳೋಕ್ಕೆ ಸಾಧ್ಯ ಇದೆ. ಅದೇ ರೀತಿ ಎಕ್ಯುರಸಿ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಪ್ರತಿಯೊಂದು ನಾವು ಓದೋದ್ರಿಂದ ಇಲ್ಲಿವರೆಗೂ ನಾವು ಏನು ಅಂತಂದ್ರೆ ಸಾಧನೆ ಮಾಡಿದ್ದೀವಿ ಅಂತಂದ್ರೆ ಅದು ಎಕ್ಯುರಸಿ ಮಾತ್ರ ನಾವು ಸಾಧನೆ ಮಾಡೋಕ್ಕೆ ಸಾಧ್ಯ ಇದೆ. ಇಲ್ಲ ಅಂತಂದರೆ ಎಕ್ಯುರಸಿ ಇಲ್ಲ ಅಂತಂದರೆ ಪ್ರತಿಯೊಬ್ಬರು ಯಾವುದೇ ಒಂದು ಚಟುವಟಿಕೆ ಆಗಲಿ ಯಾವುದೇ ಆಗಲಿ ಸಾಧನೆ ಸಾಧ್ಯತೆ ಇಲ್ಲ ಅಂತ ಹೇಳ್ತೀನಿ. ಅದೇ ರೀತಿಯಾಗಿ ಮಗು ಕೇಂದ್ರಿತ ಬೋಧನೆ. ಈಗ ಮಗು ಕೇಂದ್ರಿತ ಬೋಧನೆ ಎಲ್ಲರೂ ನಾವು ಮಾಡ್ತಾ ಇರೋದು ಮಗು ಕೇಂದ್ರಿತ ಪಾಠ್ಯಕ್ರಮಗಳಿದೆ. ಆದರೆ ನಾವು ಏನು ಮಾಡ್ತಾ ಇದ್ದೀವಿ ಅಂತಂದರೆ ಮಗುವಿನ ಜೊತೆ ನಾವು ಹೆಚ್ಚು ಟೈಮ್ ಸ್ಪೆಂಡ್ ಮಾಡಬೇಕು. ಮಗುವಿನ ಜೊತೆ ನಾವು ಏನಪ್ಪ ಅಂತಂದ್ರೆ ಮಗುವಿನ ಪ್ರತಿಯೊಂದು ನಾವು ಮಗುವಿಗೆ ಪ್ರೋತ್ಸಾಹ, ನಮ್ಮ ಮೇಲೆ ಕಾನ್ಫಿಡೆನ್ಸ್ ನಾವು ಮಗುವಿನ ಜೊತೆ ನೋಡ್ಕೋಬೇಕು. ಅದರೊಳಗೆ ಯಾವ ಥರಪ್ಪ ಅಂತಂದ್ರೆ ಪ್ರತಿಯೊಂದು ಮಗು ಏನೇ ಒಂದು ಆಸೆ ಆಗಲಿ, ಒಂದು ಭಾವನೆ ವ್ಯಕ್ತಪಡಿಸಿದಾಗ ಅದಕ್ಕೆ ನಾವು ಏನು ಫಸ್ಟ್ ನಾವು ರೆಸ್ಪಾನ್ಸ್ ಮಾಡಬೇಕು. ರೆಸ್ಪಾನ್ಸ್ ಮಾಡಿಲ್ಲ ಅಂತಂದ್ರೆ ಮಗು ಅಲ್ಲೇ ಏನಾಗ್ತದೆ, ಅದು ಗ್ಯಾಪ್, ಅದು ಅಲ್ಲೇ ಮಾಡ್ದಂಗಾಗುತ್ತೆ. ಅದೇ ಆಯ್ಕೆ ಮಾಡಿ ನಾವು ಸ್ವಂತವಾಗಿ ಅವಕಾಶ ಕೊಡ್ಬೇಕು. ಅದು ಏನೇ ತಗೊಳ್ಳಿ, ಏನೇ ಮಾಡಲಿ, ಫಸ್ಟ್ ಅಂತ ನಾವು ಅಕ್ಸೆಪ್ಟ್ ಮಾಡಬೇಕು. ಆ ನಂತರ ನಾವೇನಪ್ಪ ಅಂತಂದ್ರೆ ಅದು ತಪ್ಪಿತ್ತು ಅಂದ್ರೆ ಹಿಂಗೆಲ್ಲ ಹಿಂಗಂತ ನಾವು ತಿದ್ದಿ ಹೇಳಕ್ ಸಾಧ್ಯ ಆಗುತ್ತೆ. ಅದೇ ರೀತಿಯಾಗಿ ಸಹಯೋಗ ಪ್ರತಿಯೊಂದರಲ್ಲಿ ನಾವು ಏನು ಅಂದ್ರೆ ಪಾರ್ಟಿಸಿಪೇಟ್ ಮಾಡಬೇಕು. ಮಗುವಿನ ಜೊತೆ ನಾವು ಆಟ ಆಡಲಿ, ಪಾಠ ಪಠ್ಯೇತರ ಚಟುವಟಿಕೆಯಲ್ಲಿ ನಾವು ಜೊತೆ ಇದ್ದಾಗ ಮಾಡಿದಾಗ ಮಾನಸಿಕ ಮತ್ತು ದೈಹಿಕ ಬೆಂಬಲ ನೀಡಕ್ಕೆ ಸಾಧ್ಯ ಆಗುತ್ತೆ.
ಸಭಾ ಶಿಕ್ಷಕರಿದ್ರು ಹೋರಿ, ಹಂಗಲ್ಲ. ಬರ್ರಿ, ಬರ್ರಿ. ಏನಾಗ್ತದೆ?
ಮಾತಾಡ್ರಿ, ತಪ್ಪಾಗಬೇಕಲ್ಲ. ಕರೆಸೋ ಉದ್ದೇಶನೇ ಅದು.
ಸ್ಟೇಜ್ ಹೋಗಿ ಹೋಗ್ಬೇಕು.
ನಾವು ಕೂಡ ಬರ್ಬೇಕಾದ್ರೆ.
ಸೃಜನಶೀಲ ಮತ್ತು ಆಕರ್ಷಕ ವಿನ್ಯಾಸ. ಮಕ್ಕಳಲ್ಲಿ ಅವರಲ್ಲಿರುವಂತ ಪ್ರತಿಭೆ ಸೃಜನಶೀಲ ಅಂತ ತರಗತಿ ಅಲಂಕಾರವನ್ನು ನಾವು ಮಕ್ಕಳು ಯಾವ ಥರ ಅಂತಂದ್ರೆ ತರಗತಿ ಮಾಡ್ಕೊಂಡು ತೊಳೆದ್ಬಿಟ್ಟು ಅಲಂಕಾರ ಮಾಡ್ತಾರ, ಬಂದಿರುವಂತ ಪೇಂಟ್ ಮಾಡ್ತಾರ. ಆಮೇಲೆ ಅವ್ರ ತರಗತಿ ಕ್ಲಾಸ್ ರೂಮ್ ಹೆಸರು ಹಾಕ್ತಾರ, ಭಾಳ ಚೆನ್ನಾಗಿ ಮಾಡ್ತಾರ. ಅಲಂಕಾರ ದಿವ್ಯ ಟೈಮಿಗೆ ಮಾಡೋದು ಭಾಳ ಚಲೋ ಮಾಡ್ತಾರೆ.
ತರಗತಿ ಅಲಂಕಾರಗಳಲ್ಲಿ ಮಕ್ಕಳಿಗೆ ಶಾಲೆಯಲ್ಲಿ ಇದು ಸ್ನೇಹಮಯ ವಾತಾವರಣ ನಿರ್ಮಾಣ ಮಾಡ್ತಕ್ಕಂಥ ಸ್ಲೋಗನ್ಗಳನ್ನ ಬರೀಬೇಕು. ಸ್ಲೋಗನ್ಗಳು ಬರೆದಾಗ ಆ ಮಗುವಿಗೆ ಕಾನ್ಫಿಡೆನ್ಸ್ ದಿನ ಓದೋದ್ರಿಂದ.
ಕಲಿಕಾ ಸ್ಥಳಗಳು ತರಗತಿ ಆಗಿರ್ಬೋದು, ಹೊರಗ ಪಠ್ಯೇತರ ಚಟುವಟಿಕೆ ಕಲಿಕಾ ಸ್ಥಳಗಳನ್ನು ನಾವು ನಿರ್ಮಾಣ ಮಾಡ್ಕೊಂಡಿರ್ತೀವಿ. ದೈನಂದಿನ ದಿನಚರಿಯನ್ನು
ದಿನಾಲು ಮಗು ದೈನಂದಿನ ಡೈರಿ, ಮಗುವಿಗೆ ಒಂದು ಒಳ್ಳೆಯ ಹವ್ಯಾಸ ಏನಪ್ಪಾ ಅಂತಂದ್ರೆ ದಿನಾಲು ಡೈರಿ ಬರೆಯೋದು. ಆ ಡೈರಿ ಬರೆಯೋದ್ರಿಂದ ಏನಂತ ನಿತ್ಯದ ಜೀವನದ ದಿನದಲ್ಲಿ ಮಗು ಏನೇನು ಕಲೀತು, ಏನೇನು ಸಮಸ್ಯೆಗಳನ್ನ ಎದುರಿಸ್ತು, ಯಾರು ಆ ಮಗುವಿಗೆ ಮಿಸ್ಬಿಹೇವ್ ಮಾಡಿದ್ರು ಮತ್ತು ಆ ಡೈರಿದಾಗ ಬರೆಯ ರೂಢಿಗತ ಮಾಡ್ತೀವಿ ಅಂತಂದ್ರ ಆ ಡೈರಿ ಆ ಮಗು ಹೇಳೋದ್ರ ಸ್ವಲ್ಪ ಪಟ್ಕೊಂಡು ಅಟ್ಲೀಸ್ಟ್ ಆ ಡೈರಿಯನ್ನ ನೋಡಿ ನಾವು ಆ ಮಗು ಏನೇನು ಸಮಸ್ಯೆಗಳನ್ನ ತಿಳ್ಕೊಂಡ್ ಕೇಸಿ ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನ ಪಡ್ಕೊಳ್ಬಹುದು ಅಂತ ಕೇಸಿ ಈ ಸೃಜನಶೀಲ ಮತ್ತು ಆಕರ್ಷಕ ವಿನ್ಯಾಸಗಳ ಪುಸ್ತಕದಲ್ಲಿ ಈ ಮೂರು ಅಂಶಗಳನ್ನು ನಾವು ಕಂಡುಕೊಂಡಿದ್ದೇವೆ.
ಏನೇನ್ ಮಾಡೋದು, ಏನೇನ್ ಕಲ್ತದ.
ಇವು ಬಿಟ್ಟು ಶಾಲೆಯಲ್ಲಿ ಉತ್ತಮ ವಾತಾವರಣ ನಿರ್ಮಾಣ ಮಾಡಬೇಕಾದ್ರೆ ಒಂದು ನಾವು ಬಿಡಿಸಿದ್ದೇವೆ. ಇದ್ರ ಜೊತೆಗೆ ನಮ್ಮ ನಾಗರ್ ಸರ್ ಈ ಮಕ್ಕಳ ಸ್ನೇಹಮಯ ವಾತಾವರಣ ನಿರ್ಮಾಣ ಮಾಡುವ ಒಂದು ಕವನ ಸದಕ ಅವ್ರು ಹೇಳ್ತಿದ್ದಾರೆ. ಅದ್ರ ಜೊತೆಗೆ ನಾವು ಈಗ ನಮ್ಮ ಮಂಡಳಿಯನ್ನ ಅವರಿಗೆ ವಿರಾಮ ಕೊಡ್ತೇನೆ.
ಶಾಲೆಯಲ್ಲಿ ಮಕ್ಕಳ ಸ್ನೇಹಮಯ ವಾತಾವರಣ ನಿರ್ಮಾಣ ಮಾಡ್ಲಿಕ್ಕ ಈಗಾಗಲೇ ನಮ್ಮ ತಂಡದ ಎಲ್ಲಾ ಸದಸ್ಯರು ಪಾಯಿಂಟ್ಸ್ಗಳು ಹೇಳ್ಯಾರ. ಅದಕ್ಕ ನಾನು ಕೆಲವೊಂದು ಪಾಯಿಂಟ್ ಹೇಳ್ತೀನಿ. ದೈಹಿಕ ಸುರಕ್ಷತೆ ಮೇನ್ ನಮ್ಮ ಶಾಲೆಯಲ್ಲಿ ಪ್ರಥಮ ಚಿಕಿತ್ಸೆ ಆ ಒಂದು ಬಾಕ್ಸ್ ನಮ್ಮಲ್ಲಿ ಇರ್ಬೇಕು. ಆಟ ಆಡ್ತಕ್ಕಂಥ ಸಂದರ್ಭದಾಗ, ಓಡ್ತಕ್ಕಂಥ ಸಂದರ್ಭ ಯಾವುದೇ ಒಂದು ಮಕ್ಕಳು ಹೆಚ್ಚು ನಾವು ನೋಡ್ತಾ ಮಕ್ಕಳು ಸ್ಲೋ ಆಗಿ ಹೋಗಲ್ರಿ, ಅವ್ರು ಫಾಸ್ಟ್ ಓಡ್ತಾವ. ಊಟಕ್ಕೆ ಬಿಟ್ಟ ತಕ್ಷಣ ಫಾಸ್ಟ್ ಓಡ್ತಾರ. ಪ್ರತಿಯೊಂದು ಬಹಳ ಗಡಿಬಿಡಿ ಮಾಡ್ತಾರ. ಅಂತ ಸಂದರ್ಭ ಏನಾದ್ರೂ ಅನಾಹುತ ಆದ್ರ, ಕೈಗೆ ಹತ್ತು ಕಾಲಿಗೆ ಹತ್ತಂದ್ರ ಆ ಪ್ರಥಮ ಚಿಕಿತ್ಸೆ ಬಾಕ್ಸ್ ನಲ್ಲಿ ನಾವು ಬೇಕಾದಂತ ಒಂದು ಆ ಚಿಕಿತ್ಸೆ ಬಾಕ್ಸ್ ನಾವು ಇಟ್ಟಿರ್ಬೇಕು, ಅವರಿಗೆ ಅವಕಾಶ ಇರುತ್ತೆ. ತಕ್ಷಣ ನಾವು ಪ್ರಥಮ ಚಿಕಿತ್ಸೆ, ಹೆಚ್ಚಿನ ಚಿಕಿತ್ಸೆ ಕಳಿಸ್ಬೋದು. ಈ ರೀತಿ ನಾವು ಮಾಡಿದ್ದೇವೆ. ಸಂಬಂಧಪಟ್ಟಂಗೆ ಒಂದು ಮಕ್ಕಳಿಗೆ ನಾವು ಯಾವ ತರ ನೋಡ್ಕೋಬೇಕು, ಪ್ರೀತಿಯಿಂದ ನೋಡ್ಕೋಬೇಕು, ಒಂದು ಸ್ನೇಹಮಯವಾಗಿ ಮಕ್ಕಳಲ್ಲಿ ನಾವು ಆ ಒಂದು ವಾತಾವರಣ ನಿರ್ಮಾಣ ಮಾಡಿದಾಗ ಮಾತ್ರ ಕಲಿಕೆಯಲ್ಲಿ ಸುಧಾರಣೆ ಮಾಡಬಹುದು ಅಂತಕ್ಕಂಥ ಒಂದು ವಿಷಯ ತಮ್ಮ ಮುಂದೆ ಮಂಡನೆ ಮಾಡಿದ್ದೇವೆ. ಒಂದು ಸಣ್ಣ ಒಂದು ಹಾಡಿದೆ, ದಯವಿಟ್ಟು ಆಲಿಸ್ರಿ. ನಮ್ಮ ತಂಡದವರು ಕೂಡ ನಮ್ಗ ಸಪೋರ್ಟ್ ಮಾಡ್ತಾರ. ಇಚ್ಛೆ ಇದ್ರೆ ತಾವು ಕೂಡ ಕೋರಸ್ ಕೊಡ್ಬೋದು.
ಹಾಂ ಸರ್.
ಮಕ್ಕಳ ಮನೆಗೆ ದೀಪ ಎಲ್ಲರ ಮನೆಯಲ್ಲೂ, ಅವರ ಬಯಕೆಗಳ ಬಲಿ ಕೊಡಬೇಡಿ, ನಗುತ್ತಾ ಬಾಳಲಿ ಮಕ್ಕಳು, ನಗುತ್ತಾ ಬಾಳಲಿ. ಮಕ್ಕಳೇ ಮನೆಗೆ ದೀಪ,
ಮಕ್ಕಳ.
ಮಕ್ಕಳೇ ಮನೆಗೆ ದೀಪ ಎಲ್ಲರ ಮನೆಯಲ್ಲೂ, ಅವರ ಬಯಕೆಗಳಲ್ಲಿ ಕೊಡಬೇಡಿ, ನಗುತ್ತಾ ಬಾಳಲಿ ಮಕ್ಕಳು, ನಗುತ್ತಾ ಬಾಳಲಿ. ಮಕ್ಕಳೇ ಮನೆಗೆ ದೀಪ. ಬಾಳೆಯ ಎಲೆಯಂತೆ ಮಕ್ಕಳ ಮನಸ್ಸುಗಳು, ಬಾಳೆಯ ಎಲೆಯಂತೆ ಮಕ್ಕಳ ಮನಸ್ಸುಗಳು, ಕೋಗಿಲೆಯ ಹೂವಿನ ಅವರ ಭಾವವು, ಕೋಗಿಲೆಯ ಹೂವಿನ ತಂಪು ಅವರ ಭಾವವು, ನಲಿವಾ ಜೀವವು. ಮಕ್ಕಳ ಮನೆಗೆ ದೀಪ ಎಲ್ಲರ ಮನೆಯಲ್ಲೂ, ಅವರ ಬಯಕೆಗಳು ಬಲಿ ಕೊಡಬೇಡಿ, ನಗುತ್ತಾ ಬಾಳಲಿ ಮಕ್ಕಳು, ನಗುತ್ತಾ ಬಾಳಲಿ. ಮಕ್ಕಳೇ ಮನೆಗೆ ದೀಪ.
ಆಟ ಆಡುವ ವೃತ್ತಿಗಳು ಮಕ್ಕಳ ಬಾಳಿಗೆ ಬರಲಿ, ಆಟ ಆಡುವ ವೃತ್ತಿಗಳು ಮಕ್ಕಳ ಬಾಳಿಗೆ ಇರಲಿ, ಕಷ್ಟದ ಕೆಲಸಗಳೆಲ್ಲ ದೊಡ್ಡವರಿಗೆ ಇರಲಿ, ಕಷ್ಟದ ಕೆಲಸಗಳೆಲ್ಲ ದೊಡ್ಡವರಿಗೆ ಇರಲಿ. ಮಕ್ಕಳೇ ಮನೆಗೆ ದೀಪ ಎಲ್ಲರ ಮನೆಯಲ್ಲೂ, ಅವರ ಬಯಕೆಗಳು ಬಲಿ ಕೊಡಬೇಡಿ, ನಗುತ್ತಾ ಬಾಳಲಿ ಮಕ್ಕಳು, ನಗುತ್ತಾ ಬಾಳಲಿ. ಮಕ್ಕಳೇ ಮನೆಗೆ ದೀಪ. ಶಾಲೆಯ ಪಾಟಿ ಚೀಲ ಮಕ್ಕಳ ಹೆಗಲಿಗೆ ಬರಲಿ, ಶಾಲೆಯ ಪಾಟಿ ಚೀಲ ಮಕ್ಕಳ ಹೆಗಲಿಗೆ ಬರಲಿ, ಅಕ್ಕರೆ ತುಂಬಿದ ಶಿಕ್ಷಣವು ಎಲ್ಲ ಮಕ್ಕಳಿಗೂ ಸಿಗಲಿ, ಗುಣಮಟ್ಟದ ಶಿಕ್ಷಣವು ಎಲ್ಲ ಮಕ್ಕಳಿಗೂ ಸಿಗಲಿ. ಮಕ್ಕಳೇ ಮನೆಗೆ ದೀಪ ಅವರ ಮನೆಯಲ್ಲೂ, ಅವರ ಬಯಕೆಗಳು ಕೊಡಬೇಡಿ, ನಗುತ್ತಾ ಬಾಳಲಿ ಮಕ್ಕಳು, ನಗುತ್ತಾ ಬಾಳಲಿ ಮಕ್ಕಳು, ನಗುತ್ತಾ ಬಾಳಲಿ. ಧನ್ಯವಾದ. ಇಲ್ಲಿಯವರೆಗೆ ನಮ್ಮ ಶಾಲೆಯಲ್ಲಿ ಮಕ್ಕಳ ಸ್ನೇಹಮಯ ವಾತಾವರಣ ಯಾವ ತರ ಮಾಡಿದೇವೆ ಅಂತಕ್ಕಂಥದ್ದು ನಮ್ಮ ತಂಡದ ಸಹೋದರಿ ಶಿಕ್ಷಕಿಯವರು ಈಗಾಗಲೇ ತಮ್ಮ ಮುಂದೆ ಈ ಚಿತ್ರದ ಮೂಲಕ ತಮ್ಮ ಮುಂದೆ ಪ್ರದರ್ಶನ ಮಾಡ್ತಾ ಇದ್ದಾರೆ. ದಯವಿಟ್ಟು ನೋಡಿ. ಈ ನಮ್ಮ ಶಾಲೆ ಸ್ನೇಹಮಯ ಈ ರೀತಿ ನಾವು ಇದ್ದ ಈಗಾಗಲೇ ಮಂಜುನಾಥ್ ಸರ್ ಅವರು ಕೂಡ ನಮ್ಮ ಕೈಯಿಂದಾನೇ ಹೂಗಳನ್ನು ಕಿತ್ಕೊಂಡು ಮುಂದೆ ಕೊಟ್ಟರೆ ಎಲ್ಲರಿಗೂ. ಅಂತ ಒಂದು ವಾತಾವರಣ ನಮ್ಮ ಶಾಲೆಯಲ್ಲಿದೆ. ತಾವು ಕೂಡ ಇದನ್ನ ಅಳವಡಿಸ್ಕೊಡ್ರಿ ಅಂತಕ್ಕಂಥ ಮಾತನ್ನು ವ್ಯಕ್ತಪಡಿಸುತ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.
ತುಂಗಭದ್ರಾ ತಂಡದವರು.